ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಅದ್ಭುತವಾದ ಪುಸ್ತಕದ ಬಗ್ಗೆ ಮಾತನಾಡಲಿದ್ದೇವೆ, Think and Grow Rich by Napoleon Hill. ಇದು ಕೇವಲ ಪುಸ್ತಕ ಅಲ್ಲ, ಇದು ಶ್ರೀಮಂತರ ಮನಸ್ಥಿತಿಯ ರಹಸ್ಯ. 20ನೇ ಶತಮಾನದ ಅತ್ಯಂತ ಶ್ರೀಮಂತರಲ್ಲಿ ಒಬ್ಬರಾದ ಆಂಡ್ರೂ ಕಾರ್ನೆಗಿ ನಪೋಲಿಯನ್ ಹಿಲ್ ಅವರನ್ನು ಭೇಟಿಯಾಗಿ ಒಂದು ಪ್ರಸ್ತಾಪ ಮಾಡಿದ್ರು. "ನಾನು ನಿನಗೆ ಶ್ರೀಮಂತರಾಗುವ ರಹಸ್ಯಗಳನ್ನು ಕಲಿಸ್ತೀನಿ, ಆದರೆ ನೀನು ಅದನ್ನು ಪ್ರಪಂಚದ ಎಲ್ಲರಿಗೂ ಕಲಿಸಬೇಕು." ನಪೋಲಿಯನ್ ಹಿಲ್ 20 ವರ್ಷಗಳ ಕಾಲ 500 ಶ್ರೀಮಂತರನ್ನು ಸಂದರ್ಶಿಸಿ ಅವರ ಸಾಮಾನ್ಯ ನಿಯಮಗಳನ್ನು ಕಂಡುಹಿಡಿದರು ಮತ್ತು ಅದರಿಂದ ಅವರೇ ಶ್ರೀಮಂತರಾದರು. ಇಂದು ನಾವು ಅದೇ ರಹಸ್ಯಗಳನ್ನು ತಿಳಿಯೋಣ. ಗಮನಿಸಿ, ಇದರಲ್ಲಿ ಯಾವುದೇ ಶಾರ್ಟ್ ಕಟ್ ಇಲ್ಲ. ಇದು ನಿಮ್ಮ ಮನಸ್ಸನ್ನು ಬದಲಾಯಿಸುವ ಕಥೆ. Think and Grow Rich ಅನ್ನು 1937ರಲ್ಲಿ ಪ್ರಕಟಿಸಲಾಯಿತು ಮತ್ತು ಇದು ಎಲ್ಲಾ ಸಮಯದಲ್ಲೂ ಹೆಚ್ಚು ಪ್ರಭಾವಶಾಲಿ ವೈಯಕ್ತಿಕ ಅಭಿವೃದ್ಧಿ ಪುಸ್ತಕಗಳಲ್ಲಿ ಒಂದಾಗಿದೆ. ನೆಪೋಲಿಯನ್ ಹಿಲ್ ಅವರು ಆಂಡ್ರ್ಯೂ ಕಾರ್ನೆಗಿಯವರ ಪ್ರೇರಣೆಯಿಂದ ಈ ಪುಸ್ತಕವನ್ನು ಬರೆದರು ಮತ್ತು ಶ್ರೀಮಂತರಾದವರ ಯಶಸ್ಸಿನ ತತ್ವಗಳನ್ನು ಕಂಡುಹಿಡಿಯಲು ಅವರು 20 ವರ್ಷಗಳ ಕಾಲ ಸಂಶೋಧನೆ ಮಾಡಿದರು. ಪುಸ್ತಕದ ಮುಖ್ಯ ವಿಷಯಗಳು. ಈ ಪುಸ್ತಕವು ಯಶಸ್ಸನ್ನು ಸಾಧಿಸಲು ಮನಸ್ಸಿನ ಶಕ್ತಿಯನ್ನು ಒತ್ತಿ ಹೇಳುತ್ತದೆ. ಇದು ಬಯಕೆ, ನಂಬಿಕೆ, ಸ್ವಯಂ ಸೂಚನೆ ಮತ್ತು ಸಂಘಟಿತ ಯೋಜನೆ ಸೇರಿದಂತೆ 13 ಯಶಸ್ಸಿನ ತತ್ವಗಳನ್ನು ಪರಿಚಯಿಸುತ್ತದೆ. ಈ ತತ್ವಗಳನ್ನು ಅನ್ವಯಿಸುವ ಮೂಲಕ ಯಾರಾದರೂ ತಮ್ಮ ಗುರಿಗಳನ್ನು ಸಾಧಿಸಬಹುದು ಮತ್ತು ಆರ್ಥಿಕವಾಗಿ ಯಶಸ್ವಿಯಾಗಬಹುದು ಎಂದು ಪುಸ್ತಕವು ಹೇಳುತ್ತದೆ. ನೆಪೋಲಿಯನ್ ಹಿಲ್ ಪ್ರಕಾರ, ಬಲವಾದ ಬಯಕೆ ಯಶಸ್ಸಿನ ಅಡಿಪಾಯವಾಗಿದೆ. ಬಯಕೆ ಕೇವಲ ಒಂದು ಆಸೆ ಅಲ್ಲ, ಅದು ಒಂದು ತೀವ್ರವಾದ ಆಸೆ. ಅದು ನಿಮ್ಮನ್ನು ಕ್ರಮ ತೆಗೆದುಕೊಳ್ಳಲು ಪ್ರೇರೇಪಿಸುತ್ತದೆ. ನಿಮ್ಮ ಬಯಕೆ ಎಷ್ಟು ಪ್ರಬಲವಾಗಿದೆಯೋ ಅಷ್ಟೇ ವೇಗವಾಗಿ ನೀವು ನಿಮ್ಮ ಗುರಿಗಳನ್ನು ಸಾಧಿಸಬಹುದು. ಆರು ಹಂತಗಳ ವಿವರಣೆ. ನಿಖರತೆ: ನಿಮಗೆ ಎಷ್ಟು ಹಣ ಬೇಕು ಎಂಬುದನ್ನು ನಿರ್ಧರಿಸಿ. ನಿಖರವಾದ ಮೊತ್ತವನ್ನು ನಿಗದಿಪಡಿಸುವುದು ನಿಮ್ಮ ಗಮನವನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಪ್ರತಿಫಲ: ನೀವು ಹಣವನ್ನು ಪಡೆಯಲು ಏನು ತ್ಯಾಗ ಮಾಡಲು ಸಿದ್ಧರಿದ್ದೀರಿ ಎಂಬುದನ್ನು ನಿರ್ಧರಿಸಿ. ಏನೂ ನೀಡದೆ ಏನನ್ನೂ ಪಡೆಯಲು ಸಾಧ್ಯವಿಲ್ಲ. ಸಮಯ ಮಿತಿ: ನಿಮ್ಮ ಗುರಿಯನ್ನು ಸಾಧಿಸಲು ಒಂದು ನಿರ್ದಿಷ್ಟ ಸಮಯ ಮಿತಿಯನ್ನು ನಿಗದಿಪಡಿಸಿ. ಇದು ನಿಮಗೆ ತುರ್ತು ಪ್ರಜ್ಞೆಯನ್ನು ನೀಡುತ್ತದೆ. ಯೋಜನೆ: ನಿಮ್ಮ ಗುರಿಯನ್ನು ಸಾಧಿಸಲು ಒಂದು ಯೋಜನೆಯನ್ನು ರೂಪಿಸಿ. ಕ್ರಿಯೆಯ ಯೋಜನೆ ಇಲ್ಲದೆ ನಿಮ್ಮ ಬಯಕೆ ಕೇವಲ ಒಂದು ಕನಸಾಗಿ ಉಳಿಯುತ್ತದೆ. ಬರವಣಿಗೆ: ನಿಮ್ಮ ಗುರಿಯನ್ನು ಕಾಗದದ ಮೇಲೆ ಬರೆಯಿರಿ. ಇದು ನಿಮ್ಮ ಗುರಿಯನ್ನು ಸ್ಪಷ್ಟಪಡಿಸಲು ಮತ್ತು ನಿಮ್ಮ ಬದ್ಧತೆಯನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ದೃಶ್ಯೀಕರಣ: ನಿಮ್ಮ ಗುರಿಯನ್ನು ಸಾಧಿಸಿದ್ದನ್ನು ಪ್ರತಿದಿನ ದೃಶ್ಯೀಕರಿಸಿ. ಇದು ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ಮರುಪ್ರೋಗ್ರಾಂ ಮಾಡಲು ಮತ್ತು ನಿಮ್ಮ ನಂಬಿಕೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹಣದ ಪ್ರಜ್ಞೆ, ಮನಿ ಕಾನ್ಷಿಯಸ್ನೆಸ್. ಹಣದ ಪ್ರಜ್ಞೆ ಎಂದರೆ ಹಣದ ಬಗ್ಗೆ ಸಕಾರಾತ್ಮಕ ಮನಸ್ಥಿತಿಯನ್ನು ಹೊಂದಿರುವುದು. ನೀವು ಹಣವನ್ನು ಆಕರ್ಷಿಸಲು ಅರ್ಹರು ಎಂದು ನಂಬುವುದು ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ಮರುಪ್ರೋಗ್ರಾಂ ಮಾಡುವ ಮೂಲಕ ಮತ್ತು ಸಕಾರಾತ್ಮಕ ದೃಢೀಕರಣಗಳನ್ನು ಬಳಸುವ ಮೂಲಕ ನೀವು ಹಣದ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಬಹುದು. ನೆಪೋಲಿಯನ್ ಹಿಲ್ ಪ್ರಕಾರ, ನಂಬಿಕೆ ನಿಮ್ಮ ಗುರಿಗಳನ್ನು ಸಾಧಿಸುವ ಸಾಮರ್ಥ್ಯದ ಬಗ್ಗೆ ಅಚಲವಾದ ವಿಶ್ವಾಸ.
ನಂಬಿಕೆ ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ಪ್ರೇರೇಪಿಸುತ್ತದೆ ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ಅಗತ್ಯವಾದ ಕ್ರಮಗಳನ್ನು ತೆಗೆದುಕೊಳ್ಳಲು ನಿಮ್ಮನ್ನು ಪ್ರೇರೇಪಿಸುತ್ತದೆ. ನಂಬಿಕೆ ನಿಮ್ಮ ಭಯ ಮತ್ತು ಸಂದೇಹವನ್ನು ನಿವಾರಿಸುತ್ತದೆ ಮತ್ತು ನಿಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಲು ನಿಮಗೆ ಸಹಾಯ ಮಾಡುತ್ತದೆ. ಉಪಪ್ರಜ್ಞೆ ಮನಸ್ಸನ್ನು ಮರುಪ್ರೋಗ್ರಾಂ ಮಾಡುವುದು ಹೇಗೆ? ದೃಢೀಕರಣಗಳು, ಅಫರ್ಮೇಷನ್ಸ್, ಸಕಾರಾತ್ಮಕ ಹೇಳಿಕೆಗಳನ್ನು ಪುನರಾವರ್ತಿಸಿ. ಉದಾಹರಣೆಗೆ, ನಾನು ಸಮರ್ಥ, ನಾನು ಯಶಸ್ವಿಯಾಗಿದ್ದೇನೆ, ನಾನು ನನ್ನ ಗುರಿಗಳನ್ನು ಸಾಧಿಸಬಹುದು. ದೃಶ್ಯೀಕರಣ, ವಿಜುವಲೈಸೇಷನ್, ನಿಮ್ಮ ಗುರಿಗಳನ್ನು ಸಾಧಿಸಿದ್ದನ್ನು ದೃಶ್ಯೀಕರಿಸಿ. ನಿಮ್ಮ ಗುರಿಗಳನ್ನು ಸಾಧಿಸಿದಾಗ ನೀವು ಹೇಗೆ ಭಾವಿಸುತ್ತೀರಿ ಎಂಬುದನ್ನು ಕಲ್ಪಿಸಿಕೊಳ್ಳಿ. ಸ್ವಯಂ ಸೂಚನೆ, ಆಟೋ ಸಜೆಷನ್, ನಿಮ್ಮ ಉಪಪ್ರಜ್ಞೆ ಮನಸ್ಸಿಗೆ ಸಕಾರಾತ್ಮಕ ಸಂದೇಶಗಳನ್ನು ಕಳುಹಿಸಿ. ಉದಾಹರಣೆಗೆ, ನಿಮ್ಮ ಗುರಿಗಳನ್ನು ಕಾಗದದ ಮೇಲೆ ಬರೆಯಿರಿ ಮತ್ತು ಪ್ರತಿದಿನ ಅವುಗಳನ್ನು ಓದಿ. ಸಕಾರಾತ್ಮಕ ಪರಿಸರ, ಸಕಾರಾತ್ಮಕ ಮತ್ತು ಬೆಂಬಲಿಸುವ ಜನರೊಂದಿಗೆ ನಿಮ್ಮನ್ನು ಸುತ್ತುವರೆಯಿರಿ. ನಕಾರಾತ್ಮಕ ಜನರನ್ನು ತಪ್ಪಿಸಿ. ನಿಮ್ಮ ಆಲೋಚನೆಗಳನ್ನು ನಿಯಂತ್ರಿಸಿ. ನಕಾರಾತ್ಮಕ ಆಲೋಚನೆಗಳನ್ನು ಗುರುತಿಸಿ ಮತ್ತು ಅವುಗಳನ್ನು ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಬದಲಾಯಿಸಿ. ಸ್ವಯಂ ಪ್ರಚೋದನೆಯು ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ಪ್ರಭಾವಿಸುವ ಒಂದು ಶಕ್ತಿಯುತ ಸಾಧನವಾಗಿದೆ. ನಿಮ್ಮ ಮನಸ್ಸಿಗೆ ಸಕಾರಾತ್ಮಕ ಸಂದೇಶಗಳನ್ನು ಪುನರಾವರ್ತಿಸುವ ಮೂಲಕ ನಿಮ್ಮ ನಂಬಿಕೆಗಳು ಮತ್ತು ನಡವಳಿಕೆಗಳನ್ನು ಬದಲಾಯಿಸಬಹುದು. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು, ನಿಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಲು ಮತ್ತು ನಿಮ್ಮ ಭಯವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಸ್ವಯಂ ಪ್ರಚೋದನೆಯನ್ನು ಹೇಗೆ ಮಾಡುವುದು? ಶಾಂತವಾದ ಸ್ಥಳ. ಶಾಂತವಾದ ಸ್ಥಳವನ್ನು ಹುಡುಕಿ, ಅಲ್ಲಿ ನೀವು ಏಕಾಗ್ರತೆಯನ್ನು ಸಾಧಿಸಬಹುದು. ಜೋರಾಗಿ ಹೇಳಿ. ನಿಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ಮತ್ತು ಜೋರಾಗಿ ಹೇಳಿ. ಇದು ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ಪ್ರಚೋದಿಸಲು ಸಹಾಯ ಮಾಡುತ್ತದೆ. ಥಾಮಸ್ ಎಡಿಸನ್ ಅವರು ಬಲ್ಬ್ ಅನ್ನು ಕಂಡುಹಿಡಿಯಲು 10,000 ಬಾರಿ ವಿಫಲರಾದರು. ಅವರು ತಮ್ಮ ಗುರಿಯ ಮೇಲೆ ನಂಬಿಕೆ ಇಟ್ಟರು ಮತ್ತು ಪ್ರಯತ್ನಿಸುವುದನ್ನು ನಿಲ್ಲಿಸಲಿಲ್ಲ. ಅವರ ಕಥೆಯು ಸ್ವಯಂ ಪ್ರಚೋದನೆಯ ಶಕ್ತಿಯನ್ನು ತೋರಿಸುತ್ತದೆ ಮತ್ತು ಪ್ರಯತ್ನವನ್ನು ಮುಂದುವರಿಸಲು ಪ್ರೇರೇಪಿಸುತ್ತದೆ. ನೆಪೋಲಿಯನ್ ಹಿಲ್ ಪ್ರಕಾರ, ಕಲ್ಪನೆಯು ಯಶಸ್ಸಿನ ಮೂಲವಾಗಿದೆ. ನಿಮ್ಮ ಕಲ್ಪನೆಯು ನಿಮ್ಮ ಗುರಿಗಳನ್ನು ಸಾಧಿಸಲು ಹೊಸ ಮತ್ತು ನವೀನ ಮಾರ್ಗಗಳನ್ನು ಕಂಡುಹಿಡಿಯಲು ನಿಮಗೆ ಸಹಾಯ ಮಾಡುತ್ತದೆ. ಕಲ್ಪನೆಯು ನಿಮ್ಮ ಸೃಜನಶೀಲತೆಯನ್ನು ಪ್ರೇರೇಪಿಸುತ್ತದೆ ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ನಿಮ್ಮನ್ನು ಪ್ರೇರೇಪಿಸುತ್ತದೆ. ಕಲ್ಪನೆಯ ಎರಡು ವಿಧಗಳು. ಸಂಶ್ಲೇಷಿತ ಕಲ್ಪನೆ, ಸಿಂಥೆಟಿಕ್ ಇಮ್ಯಾಜಿನೇಷನ್, ಅಸ್ತಿತ್ವದಲ್ಲಿರುವ ಕಲ್ಪನೆಗಳನ್ನು ಸಂಯೋಜಿಸುವ ಮೂಲಕ ಹೊಸ ಕಲ್ಪನೆಗಳನ್ನು ರಚಿಸುವ ಸಾಮರ್ಥ್ಯ. ಸೃಜನಶೀಲ ಕಲ್ಪನೆ, ಕ್ರಿಯೇಟಿವ್ ಇಮ್ಯಾಜಿನೇಷನ್, ಸಂಪೂರ್ಣವಾಗಿ ಹೊಸ ಮತ್ತು ಮೂಲ ಕಲ್ಪನೆಗಳನ್ನು ರಚಿಸುವ ಸಾಮರ್ಥ್ಯ. ಸಂಘಟಿತ ಯೋಜನೆಯು ನಿಮ್ಮ ಗುರಿಗಳನ್ನು ಸಾಧಿಸಲು ಒಂದು ಮಾರ್ಗಸೂಚಿಯಾಗಿದೆ. ಇದು ನಿಮ್ಮ ಪ್ರಯತ್ನಗಳನ್ನು ಕೇಂದ್ರೀಕರಿಸಲು, ನಿಮ್ಮ ಸಮಯವನ್ನು ನಿರ್ವಹಿಸಲು ಮತ್ತು ನಿಮ್ಮ ಪ್ರಗತಿಯನ್ನು ಟ್ರ್ಯಾಕ್ ಮಾಡಲು ಸಹಾಯ ಮಾಡುತ್ತದೆ. ಯೋಜನೆಯಿಲ್ಲದೆ ನಿಮ್ಮ ಪ್ರಯತ್ನಗಳು ವ್ಯರ್ಥವಾಗಬಹುದು ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ಕಷ್ಟವಾಗಬಹುದು.
ಯೋಜನೆಯ ನಾಲ್ಕು ಹಂತಗಳು. ಮಾಸ್ಟರ್ ಮೈಂಡ್ ಗುಂಪು, ಮಾಸ್ಟರ್ ಮೈಂಡ್ ಗ್ರೂಪ್: ನಿಮ್ಮ ಗುರಿಗಳನ್ನು ಹಂಚಿಕೊಳ್ಳಲು ಮತ್ತು ಪರಸ್ಪರ ಬೆಂಬಲಿಸಲು ಸಮಾನ ಮನಸ್ಕ ವ್ಯಕ್ತಿಗಳ ಗುಂಪನ್ನು ರಚಿಸಿ. ಬಹು ಯೋಜನೆಗಳು, ಮಲ್ಟಿಪಲ್ ಪ್ಲಾನ್ಸ್: ನಿಮ್ಮ ಗುರಿಗಳನ್ನು ಸಾಧಿಸಲು ಬಹು ಯೋಜನೆಗಳನ್ನು ಸಿದ್ಧವಾಗಿಡಿ. ಒಂದು ಯೋಜನೆ ವಿಫಲವಾದರೆ ನೀವು ಮತ್ತೊಂದು ಯೋಜನೆಯನ್ನು ಪ್ರಯತ್ನಿಸಬಹುದು. ಕ್ರಮ, ಆಕ್ಷನ್: ನಿಮ್ಮ ಯೋಜನೆಯನ್ನು ಕಾರ್ಯಗತಗೊಳಿಸಲು ಕ್ರಮ ತೆಗೆದುಕೊಳ್ಳಿ. ಯೋಜನೆಯಿಲ್ಲದೆ ನಿಮ್ಮ ಗುರಿಗಳನ್ನು ಸಾಧಿಸಲು ಸಾಧ್ಯವಿಲ್ಲ. ಮರುಪ್ರಯತ್ನ, ಪರ್ಸಿಸ್ಟೆನ್ಸ್: ವಿಫಲರಾದರೆ ಪ್ರಯತ್ನಿಸುವುದನ್ನು ನಿಲ್ಲಿಸಬೇಡಿ. ಥಾಮಸ್ ಎಡಿಸನ್ ಅವರಂತೆ ನಿಮ್ಮ ಗುರಿಗಳನ್ನು ಸಾಧಿಸುವವರೆಗೆ ಪ್ರಯತ್ನಿಸುತ್ತಿರಿ. ಯಶಸ್ಸಿಗೆ ತ್ವರಿತ ಮತ್ತು ದೃಢವಾದ ನಿರ್ಧಾರಗಳು ಅತ್ಯಗತ್ಯ. ವಿಳಂಬ, ಪ್ರೊಕ್ರಾಸ್ಟಿನೇಷನ್: ವಿಳಂಬವು ಯಶಸ್ಸಿನ ಶತ್ರು. ಇತರರ ಅಭಿಪ್ರಾಯಗಳಿಗೆ ಹೆಚ್ಚು ಗಮನ ಕೊಡಬೇಡಿ. ನಿಮ್ಮ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಅಂತಃಪ್ರಜ್ಞೆ, ಗಟ್ ಫೀಲಿಂಗ್: ನಿಮ್ಮ ಅಂತಃಪ್ರಜ್ಞೆಯನ್ನು ನಂಬಿರಿ. ಮುಂದುವರಿಯುವುದು: ಒಮ್ಮೆ ನಿರ್ಧರಿಸಿದ ನಂತರ ಹಿಂತಿರುಗಬೇಡಿ, ಮುಂದುವರಿಯಿರಿ. 7. ದೃಢನಿಶ್ಚಯ, persistence. 7 steps to stay consistent. 1. Clear purpose. 2. Burning desire. 3. Self confidence. 4. Definite plans. 5. Accurate knowledge. 6. Mastermind support. 7. Will power. 8. Habit formation. ನೆನಪಿಡಿ, ಬೆಂಕಿಯಲ್ಲಿ ಚಿನ್ನವನ್ನು ಶುದ್ಧ ಮಾಡುವಂತೆ ಚಾಲೆಂಜಸ್ ನಿಮ್ಮನ್ನು ಸ್ಟ್ರಾಂಗರ್ ಆಗಿ ಮಾಡುತ್ತದೆ. ಇದನ್ನು ಅಪ್ಲೈ ಮಾಡಿ, ನಿಮ್ಮ ಲೈಫ್ನಲ್ಲಿ ರಾಕೆಟ್ ಸ್ಪೀಡ್ ನೀಡಿ. ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ.